ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಿಮ್ಮ ತಾಯಿ ತಂದೆಗೆ ಮತ್ತು ನಮ್ಮ ತಾಯಿ ತಂದೆಯನ್ನು ನಮಸ್ಕರಿಸ್ತಾ, ಈ ಭೂಮಿಗೆ ಬರಲಿಕ್ಕೆ ಕಾರಣರಾದಂತಹ ನಮ್ಮ ತಂದೆ ತಾಯಿಗಳನ್ನು ಮೊದಲು ಕಣ್ಮುಚ್ಚಿ ಧ್ಯಾನಿಸೋಣ. ತಾಯಿ ತಂದೆಗೆ ನಮಸ್ಕರಿಸುವ ಶ್ಲೋಕವನ್ನು ಹೇಳ್ತೇನೆ, ನೀವು ಕೂಡ ಅದನ್ನು ಅನುವರ್ತನೆ ಮಾಡಿ. ಮೊದಲು ನಿಮ್ಮ ತಾಯಿಯನ್ನು ನೆನೆದುಕೊಳ್ಳಿ, ಕಣ್ಣು ಮುಚ್ಚಿಕೊಳ್ಳಿ. ಕಣ್ಣು ಮುಚ್ಚಿಕೊಂಡು ನಿಮ್ಮ ತಾಯಿಯನ್ನು ನೆನೆದುಕೊಂಡು ಹೇಳಿ. ದೇವತಾಂ ಜನ್ಮದಾತ್ರೀಂಚ ದೇಹಪುಷ್ಟಿ ವಿವರ್ಧಿನೀಂ ಸರ್ವವಿದ್ಯಾ ಪ್ರದಾತ್ರೀಂಚ ಮಾತರಂ ಪ್ರಣಮಾಮ್ಯಹಂ. ನಿಮ್ಮ ತಂದೆಯನ್ನು ಮನಸ್ಸಿನಲ್ಲಿ ನೆನೆದುಕೊಂಡು ನಮಸ್ಕರಿಸಿ. ದೇವಂಚ ಜನ್ಮದಾತಾರಂ ಜೀವನಾಧಾರ ಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ತಾಯಿ ತಂದೆ ಗುರುವನ್ನ ಮನಸ್ಸಿನಲ್ಲಿ ನೆನೆದುಕೊಳ್ಳಿ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಜೀವಾಯಾಂ ಜೀವನಾರ್ಥಂ ತಂ ಜೀವಿಕಾ ಸಾಧನಾಯ ಚ ಏತಜ್ಜೀವನಲಕ್ಷ್ಯಾರ್ಥಂ ಗುರುಂ ನಿತ್ಯಂ ನಮಾಮ್ಯಹಂ. ಗುರು ಆದಮೇಲೆ ಗಣಪತಿಯನ್ನ ಮನಸ್ಸಿನಲ್ಲಿ ನೆನೆದುಕೊಳ್ಳಿ. ಪ್ರಸನ್ನವದನಂ ದೇವಂ ಪ್ರಮೋದದಾಯಕಂ ವಿಭುಂ ಪ್ರವಿಘ್ನಚ್ಛೇದಕಂ ದಿವ್ಯಂ ಪ್ರವಂದೇ ಫಲದಾಯಿನಂ. ಗಂಭೀರವದನಂ ದೇವಂ ಗಂಬೀಜಾಕ್ಷರಗರ್ವಿತಂ ಗಕಾರರೂಪ ಸರ್ವಸ್ವಂ ಗಂ ಗಣೇಶಂ ನಮಾಮ್ಯಹಂ. ವಿದ್ಯಾವಿವಾಹಯಜ್ಞಾನಾಂ ವಂದೇ ವಿಘ್ನನಿವಾರಿಣಂ. ನಾಗಶಕ್ತಿಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ನಾಗಯಜ್ಞೋಪವೀತೇನ ಭೂಷಿತೋ ಯಜ್ಞಕಾರಣಃ ಬ್ರಹ್ಮಾಂಡವ್ಯಾಪಿನಂ ವಂದೇ ನಾಗಶಕ್ತಿವಿನಾಯಕಂ. ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ನಿಮ್ಮ ನಿಮ್ಮ ಕುಲದೇವರನ್ನ ಮತ್ತು ಕುಲದೇವಿಯನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳಿ. ಕುಲಸಂಪತ್ಪ್ರದಾತಾರಂ ಸ್ವಕುಲಹಿತಕಾರಿಣಂ ಪಿತೃಭಿರ್ನಮಿತಂ ದೇವಂ ಕುಲದೇವಂ ನಮಾಮ್ಯಹಂ. ಕುಲದೇವಿ. ಕುಲಸಂಪತ್ಪ್ರದಾತ್ರೀಂ ಚ ಸ್ವಕುಲಹಿತಕಾರಿಣೀಂ ಪಿತೃಭಿರ್ನಮಿತಾಂ ದೇವೀಂ ಕುಲದೇವೀಂ ನಮಾಮ್ಯಹಂ. ತಾಯಿ, ತಂದೆ, ಗುರು, ಗಣಪತಿ, ಕುಲದೇವಿ ಅಥವಾ ಕುಲದೇವರು ಇವರನ್ನ ಸ್ಮರಣೆ ಮಾಡಿದ ನಂತರವೇ ಮಾಡುವ ಆರಾಧನೆ ಪೂರ್ವಜರ ಒಂದು ಆಶೀರ್ವಾದ ಬಲದಿಂದ, ಕುಲದೇವತಾ ಆರಾಧನೆಯ ಫಲದಿಂದ ನಮ್ಮ ಎಲ್ಲ ಸಾಧನೆಗಳು ನಿರ್ವಿಘ್ನವಾಗಿ ಸಾಗ್ತವೆ. ಹಾಗೆಯೇ ನಮಗೆ ಈ ಕ್ರಮದಲ್ಲಿ ಹೋದಾಗ ಮಾತ್ರ ಮಾತಾ ಪೂರ್ವರೂಪಂ ಪಿತೋತ್ತರ ರೂಪಂ ಎಂಬುದಾಗಿ ಉಪನಿಷತ್ತಿನಲ್ಲಿ ಹೇಳಿದಾಗೆ ತಾಯಿ, ತಂದೆ, ಗುರು, ಗಣಪತಿಯರನ್ನ ಆರಾಧನೆ ಮಾಡಿದ ಯಾವುದೇ ಕೆಲಸವೂ ಯಶಸ್ಸನ್ನು ಪಡೆಯುತ್ತೆ. ಹಾಗಾಗಿ ನಾವು ಇವತ್ತು ಸರಸ್ವತಿ ಧ್ಯಾನವನ್ನು ಪ್ರಾರಂಭ ಮಾಡುವಾಗ ಸಾಂಕೇತಿಕವಾಗಿ ಇವತ್ತು ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಈ ಒಂದು ಸಾಂಕೇತಿಕ ಚಾಲನೆಯಲ್ಲಿ ಮೊದಲನೇದಾಗಿ ಈ ಒಂದು ಕ್ರಮವನ್ನು ನಾವು ಋಷಿ ಪರಂಪರೆ ಹೇಳಿದಾಗೆ ಅನುಸರಿಸಿದ್ದೇವೆ. ನಿತ್ಯವೂ ಕೂಡ ನಮ್ಮ ಧ್ಯಾನವನ್ನು ಮಾಡುವಾಗ ಇದನ್ನು ಮಾಡಿಕೊಂಡು ಹೋಗುವುದು ಸೂಕ್ತವಾದ ಕ್ರಮ. ಹಾಗಾಗಿ ನಮ್ಮ ಯಾವುದೇ ಕೆಲಸದಲ್ಲಿ ನಿತ್ಯ ದೇವತಾ ಆರಾಧನೆಯಲ್ಲಿ ಈ ಕ್ರಮವನ್ನು ಅನುಸರಿಸಬೇಕಾಗಿದ್ದು ಸಹಜ. ಅದೇ ರೀತಿಯಾಗಿ ಇವತ್ತು ನಾವು ಧ್ಯಾನಕ್ಕೆ, ಸರಸ್ವತಿಯ ಧ್ಯಾನಕ್ಕೆ ಅಡಿ ಇಡ್ತಾ ಇದ್ದೇವೆ. ಇದೊಂದು ಅದ್ಭುತವಾದ ಕ್ಷಣ. ಕಾರಣ, ಇವತ್ತಿನವರೆಗೂ ಕೂಡ ನಾವು ಹೊರ ಜಗತ್ತನ್ನು ಅತ್ಯಂತ ವರ್ಣಮಯವಾಗಿ, ನಯನ ಮನೋಹರವಾಗಿ ಕಂಡಿದ್ದೇವೆ. ಹಾಗೆಯೇ ಅನೇಕ ವಿಧದ ಮಾತುಗಳನ್ನು ಕೇಳಿ ಬೇಸರಗೊಂಡಿದ್ದೇವೆ, ಸಂತೋಷಗೊಂಡಿದ್ದೇವೆ. ಜೀವನದ ಘಟ್ಟದಲ್ಲಿ ಅನೇಕ ಸುಖವನ್ನು ಮಾನಸಿಕವಾಗಿ ಅನುಭವಿಸಿದ್ದೇವೆ, ಕಷ್ಟವನ್ನು ಅನುಭವಿಸಿದ್ದೇವೆ. ಆದರೆ ಇದನ್ನೆಲ್ಲ ಹೊರತುಪಡಿಸಿ ಆಂತರಿಕವಾಗಿರ್ತಕ್ಕಂತಹ ನಮ್ಮ ಪುಣ್ಯಾಂಶವನ್ನು ಜಾಗೃತಗೊಳಿಸ್ತಾ ನಮ್ಮ ಆತ್ಮ ಏನಿದೆ, ಆತ್ಮಾವಿನಾಶನಂ ನಿತ್ಯಂ ಯಯೈನ ಮಜಮವ್ಯಯಂ ಎಂಬುದಾಗಿ ಭಗವಂತ ಆ ಆತ್ಮನ ಲಕ್ಷಣವನ್ನು ಭಗವದ್ಗೀತೆಯಲ್ಲಿ ಹೇಳ್ತಾ, ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ಎಂಬುದಾಗಿ.
ಎಲ್ಲ ಹೇಳ್ತಾ ಬರ್ತಾನೆ. ಹಾಗಾಗಿ ಆತ್ಮ ಶಾಶ್ವತ ಆನಂದಮಯ ಪರಮಾನಂದ, ಅದೇ ಪರಬ್ರಹ್ಮ. ಹಾಗಾಗಿ ನಮ್ಮ ಮನಸ್ಸು ಮತ್ತು ಬುದ್ಧಿ ಎರಡೂ ಕೂಡ ಆ ಪರಮಾನಂದದ ಕಡೆಗೆ ಹೋಗುವುದಕ್ಕಾಗಿ ಈ ಸರಸ್ವತಿ ಧ್ಯಾನಕ್ಕೆ ನಾವು ಒಲಿಯುತ್ತಿದ್ದೇವೆ. ಹಾಗಾಗಿ ಈ ಜಗತ್ತಿನಲ್ಲಿ ಉಂಟಾಗುವ ಯಾವುದೇ ದುಃಖಗಳಿರ್ಬೋದು, ಇದರಿಂದ ದೂರ ಬರುವ, ಸಾಮಾನ್ಯವಾಗಿ ಯಾರೋ ಕೇಳ್ತಾ ಇದ್ರು, ಇದರ ಪರಿಣಾಮ ಏನು, ನಾವು ಯಾಕೆ ಈ ಧ್ಯಾನ ಮಾಡಬೇಕು ಇತ್ಯಾದಿಗಳನ್ನು ಅನೇಕರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾಗ, ನಾವು ಜ್ಯೋತಿಷ್ಯ ವಿಭಾಗದಲ್ಲಿ ನೋಡ್ತಾ ನೋಡ್ತಾ ಜನರ ಕಷ್ಟಗಳು ಯಾವ್ಯಾವ ರೀತಿಯಲ್ಲಿದೆ ಅಂತ ನೋಡಿದಾಗ, ಯಾವ್ಯಾವ ರೀತಿಯೆಲ್ಲ ಜಗತ್ತಿನಲ್ಲಿ ಕಷ್ಟಗಳು ಬರ್ಲಿಕ್ಕೆ ಸಾಧ್ಯ ಇದೆಯೋ ಒಂದೊಂದು ವ್ಯಕ್ತಿಗೆ ಭಿನ್ನ ಭಿನ್ನವಾಗಿ ಅನೇಕ ವಿಧವಾದ ಕಷ್ಟಗಳನ್ನು ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿಯಿಂದ ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ಎತ್ತರಕ್ಕಿದ್ದವರಿರ್ಬೋದು, ಕುಳ್ಳಗಿದ್ದವರಿರ್ಬೋದು, ಕಪ್ಪಗಿರ್ಬೋದು, ಬೆಳ್ಳಗಿರ್ಬೋದು, ಯಾವುದೇ ಜಾತಿಯಲ್ಲಿ ಹುಟ್ಟಿದವರಿರ್ಬೋದು, ಅಥವಾ ಯಾವುದೇ ಶ್ರೀಮಂತಿಕೆಯನ್ನು ಹೊಂದಿದವರಾಗಿರ್ಬೋದು, ಯಾವುದೇ ಬಡವರಾಗಿರ್ಬೋದು, ಇದು ಯಾವುದೂ ಲೆಕ್ಕಕ್ಕಿಲ್ಲದೆ ಪೂರ್ವ ಜನ್ಮದ ಕರ್ಮಕ್ಕೆ ಅನುಸಾರವಾಗಿ ಕಷ್ಟಗಳನ್ನು ಅನುಭವಿಸ್ತಾ ಬಂದಿದ್ದಾರೆ. ಹಾಗಾಗಿ ಭಿನ್ನ ಭಿನ್ನ ವ್ಯಕ್ತಿಗಳಲ್ಲಿ ಭಿನ್ನ ಭಿನ್ನವಾದ ಕಷ್ಟವನ್ನು ನಾವು ನೋಡ್ತೇವೆ. ಈ ಕಷ್ಟದ ನಿವಾರಣೆಗೆ ಅಲ್ಲಿ ದೃಷ್ಟಿದೋಷಾದಿಗಳು, ವಾಮಾಚಾರಾದಿ ದೋಷಗಳನ್ನು ಕೂಡ ನಿವಾರಣೆ ಮಾಡುವಷ್ಟು ಪ್ರಬಲವಾದ ಮಾನಸಿಕ ಸ್ಥಿತಿಯನ್ನು ಹೊಂದುವುದಕ್ಕೆ ಈ ಒಂದು ಸರಸ್ವತಿ ಧ್ಯಾನ ಅತ್ಯಂತ ಉಪಯುಕ್ತವಾಗ್ತದೆ. ಹಾಗಾಗಿ ನಮ್ಮ ಮನೋಬಲ ಮತ್ತು ಆತ್ಮಬಲ ಅಂತ ಕರೀತೇವೆ. ಅದನ್ನೇ ಗಜಕೇಸರಿ ಯೋಗ ಎನ್ನುವ ಶಬ್ದದಿಂದ ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಮನಸ್ಸು ಯಾವಾಗ ಮನೋಬಲ ಅಂತಂದರೆ ಸ್ವಾಭಾವಿಕವಾಗಿ ನಾವೇನೋ ಮಾಡೇ ಬಿಡ್ತೇವೆ ಅನ್ನುವಂತಹ ಚಿಂತನೆ, ಯೋಚನೆಗಳೆಲ್ಲ ಬರ್ತದೆ. ಆಗ ನಮ್ಮ ಮನಸ್ಸು ಈ ಮಾಡೇ ಮಾಡ್ತೀನಿ ಅನ್ನುವಂತಹ, ಉದಾಹರಣೆಗೆ ಅಲ್ಲಿ ಕುಳಿತುಕೊಂಡು ನೋಡಿದಾಗ ನಾನು ಕೂಡ ಹೋಗಿ ಮೈಕಲ್ಲಿ ಮಾತಾಡ್ಬಿಡ್ತೇನೆ ಅನ್ನೋ ಸಂಪೂರ್ಣವಾದ ಮನಸ್ಸು ಬರ್ತದೆ. ಸಡನ್ನಾಗಿ ಕರೆದು ಸ್ಟೇಜ್ ಮೇಲೆ ಕರೆದು ನೀವು ನಾಲ್ಕು ಮಾತಾಡು ಅಂದರೆ ಗೊತ್ತಿಲ್ಲದೇ ಭಯ ಆವರಿಸ್ತದೆ, ಮನೋಬಲದ ಹೀನತೆ ಉಂಟಾಗ್ತದೆ. ಯಾಕೆ ಹಾಗಾಗ್ತದೆ? ಆತ್ಮಬಲ ಇದ್ದಾಗ ಈ ಮಾನಸಿಕ ಬಲದ ಹಿನ್ನಡೆ ಆಗುವುದಿಲ್ಲ. ಆತ್ಮಬಲವು ಮೇನ್ ಪವರ್ ಇದ್ದ ಹಾಗೆ. ಅದನ್ನು ಗುರುಗ್ರಹದಿಂದಲೂ ರವಿಯ ಗ್ರಹದಿಂದಲೂ ಗುರುತಿಸ್ತಾರೆ ಜಾತಕದಲ್ಲಿ. ಯಾವ ಜಾತಕದಲ್ಲಿ ಗುರು ರವಿ ಸರಿ ಇರುವುದಿಲ್ವೋ ಆ ಜಾತಕದಲ್ಲಿ ಈ ಒಂದು ಸ್ಟೇಜ್ ಫಿಯರ್ ನಮಗೆ ಚೆನ್ನಾಗಿ ಕಂಡು ಬರ್ತದೆ. ಹಾಗಾಗಿ ಇಲ್ಲಿ ಆತ್ಮಬಲದ ವೃದ್ಧಿ ಅಥವಾ ಆತ್ಮದ ಜೊತೆಗೆ ಮನಸ್ಸಿನ ಒಂದು ಕನೆಕ್ಷನ್ ಅನ್ನೋದು ಆಗ್ತದೆ. ಅದು ನಮಗೆ ಗೊತ್ತಿಲ್ಲದೆ ಆಗುವಂತಹ ಪ್ರಕ್ರಿಯೆ. ಆದರೆ ಸರಸ್ವತಿ ಧ್ಯಾನ ಮಾಡುವಾಗ ನಾವು ಅದನ್ನು ನಿರಂತರವಾಗಿ ಅಬ್ಸರ್ವ್ ಮಾಡುವ ಒಂದು ಕ್ವಾಲಿಟಿಯನ್ನು ನಾವು ಬೆಳೆಸ್ಕೊಳ್ತೇವೆ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಆತ್ಮಬಲ ಮತ್ತು ಮನೋಬಲಕ್ಕೆ ವ್ಯತ್ಯಾಸವನ್ನು ಹೇಳ್ತಾ ಇದ್ದೆ ನಾನು. ಈ ವ್ಯತ್ಯಾಸ ಅಂದರೆ ಯಾವುದೇ ಕಷ್ಟದ ಪರಿಸ್ಥಿತಿಯಲ್ಲಿರ್ಬೋದು ಅಥವಾ ಅತ್ಯಂತ ಸಂತೋಷದ ಸ್ಥಿತಿ ಇರ್ಬೋದು. ಸ್ಥಿತಪ್ರಜ್ಞಸ್ತದುಚ್ಯತೆ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅಂದರೆ ಮನಸ್ಸು ಅಲ್ಲೋಲ ಕಲ್ಲೋಲವಾಗದೆ ಹಾಗೇ ಇರುವಂಥದ್ದು. ಆ ಸ್ಥಿತಪ್ರಜ್ಞತ್ವವನ್ನು ಮನೋಬಲ ಮತ್ತು ಆತ್ಮಬಲ ಎರಡೂ ಅತ್ಯಂತ ದೃಢವಾಗಿರುವಂತಹ ವ್ಯವಸ್ಥೆ. ಅಲ್ಲಿ ಕುಳಿತಾಗಿರ್ಬೋದು.
ಇಲ್ಲಿ ಬಂದಾಗಿರ್ಬೋದು, ಮಾನಸಿಕವಾದ ಯಾವುದೇ ಬದಲಾವಣೆ ಆಗದೇ ಇರುವಂಥದ್ದು. ನಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿ ಯಾರೇ ಆಗಲಿ, ನಾವು ಕೆಲಸ ಮಾಡ್ತಾ ಜಾಬಲ್ಲಿದ್ದರೆ ನಮ್ಮ ಮೇಲಧಿಕಾರಿಗಳಿರ್ಬೋದು ಅಥವಾ ನಮಗಿಂತ ಕೆಳಗಡೆ ಕೆಳಗಡೆ ಕೆಲಸ ಮಾಡ್ತಾ ಇರುವವರು ಇರ್ಬೋದು, ಯಾರು ಬಂದಾಗಲೂ ಕೂಡ ಒಂದೇ ರೀತಿಯಾದ ಮನಸ್ಥಿತಿ ನಮ್ಮಲ್ಲಿದ್ದರೆ ಅದು ಸ್ಥಿತಪ್ರಜ್ಞತ್ವ. ಇದು ಸರಸ್ವತಿಯ ಧ್ಯಾನದಿಂದ ಅತಿ ಸುಲಭವಾಗಿ ಸಾಧಿಸಬಹುದು. ಹಾಗಾಗಿ ಈ ಧ್ಯಾನಕ್ಕೆ ಹೋಗುವ ಮುನ್ನ ಒಂದೆರಡು ಸಾಂಕೇತಿಕ ಚಾಲನೆಗೋಸ್ಕರವಾಗಿ ಸರಸ್ವತಿಯ ಶ್ಲೋಕಗಳನ್ನು ಹೇಳಿ, ಈ ಸರಸ್ವತಿಯ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಹೇಳಿ ಧ್ಯಾನವನ್ನು ಪ್ರಾರಂಭಿಸ್ತೇನೆ. ಸರಸ್ವತಿಯ ಒಂದೆರಡು ಶ್ಲೋಕಗಳನ್ನು ಅರ್ಥವನ್ನು ಕೂಡ ಗಮನಿಸ್ತಾ ಹೋದರೆ ಅದು ಏನು ಎನ್ನುವುದು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಮಾನಸಿಕವಾಗಿ ಸಿದ್ಧತೆಯನ್ನು ಮಾಡ್ಕೊಳ್ಳಿಕ್ಕೆ ಅವ ಅವಕಾಶ ಆಗ್ತದೆ. ಋಷಿಮುನಿಗಳು, ವ್ಯಾಸ ಮಹರ್ಷಿಗಳು ಬರೆದ ಕೆಲವು ಶ್ಲೋಕಗಳು ಇತ್ಯಾದಿಗಳು. ಈಗ ಒಂದೆರಡು ಶ್ಲೋಕವನ್ನು ಹೇಳ್ತೇನೆ, ಅದನ್ನು ಸ್ವಲ್ಪ ಗಮನಿಸ್ತಾ ಬನ್ನಿ. ಆ ರಾಗದ ಬಗ್ಗೆ, ಶಬ್ದದ ಬಗ್ಗೆಗಿಂತ ಅದರ ಅರ್ಥ ಏನಿರ್ಬೋದು ಎಂಬುದಾಗಿ ಚಿಂತನೆ ಮಾಡಿ. ಯಾ ಅಂತಂದರೆ ಯಾವಳು ಅಂತ ಅರ್ಥ. ಯಾ ಕುಂದೇಂದು ನೀವು ಕೇಳಿರೋ ಶ್ಲೋಕ, ಅದನ್ನೇ ನಾನು ಹೇಳ್ತೇನೆ, ಅದು ಸ್ವಲ್ಪ ಅರ್ಥೈಸ್ಕೊಳ್ಳೋಣ. ಯಾ ಕುಂದೇಂದು ತುಷಾರಹಾರಧವಲ, ಯಾ ಶುಭ್ರವಸ್ತ್ರಾವೃತ, ಯಾ ವೀಣಾವರದಂಡಮಂಡಿತಕರ, ಯಾ ಶ್ವೇತಪದ್ಮಾಸನ, ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ಪೂಜಿತಾ, ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹಾ. ಶುಕ್ಲಾಂ ಬ್ರಹ್ಮ ವಿಚಾರಸಾರ ಪರಮಾಂ ಆದ್ಯಾಂ ಜಗದ್ವ್ಯಾಪಿನೀಂ ವೀಣಾಪುಸ್ತಕಧಾರಿಣೀಮಭಯದಾಂ ಜಾಡ್ಯಾಂಧಕಾರಾಪಹಾಂ. ಹಸ್ತೆ ಸ್ಫಾಟಿಕಮಾಲಿಕಾಂ ವಿದಧತೀಂ ಪದ್ಮಾಸನೆ ಸಂಸ್ಥಿತಾಂ ವಂದೇ ತಾಂ ಪರಮೇಶ್ವರೀಂ ಭಗವತೀಂ ಬುದ್ಧಿಪ್ರದಾಂ ಶಾರದಾಂ. ಸುರಾಸುರಾಸೇವಿತಪಾದಪಂಕಜ ಕರೆ ವಿರಾಜತ್ಕಮನೀಯ ಪುಸ್ತಕ ವಿರಿಂಚಿ ಪತ್ನಿ ಕಮಲಾಸನಸ್ಥಿತಾ ಸರಸ್ವತೀ ನೃತ್ಯತು ವಾಚಿ ಮೇ ಸದಾ. ಸಾ ಮೇ ವಸತು ಜಿಹ್ವಾಯಾಂ ವೀಣಾ ಪುಸ್ತಕಧಾರಿಣೀ ಮುರಾರಿವಲ್ಲಭಾ ದೇವಿ ಸರ್ವಶುಕ್ಲಾ ಶರದಿಂದು ವಿಕಾಸ ಮಂದಹಾಸ ಸ್ಫುರದಿಂದೀವರಲೋಚನಾಭಿರಾಮ ಅರವಿಂದ ಸುಂದರಮುಖಿ ಅರವಿಂದಾಸನ ಸುಂದರಿ ಮುಪಾಸೆ ಸುಜ್ಞಾನಸಾರ ಸರ್ವಾಂಗೀ ಶಾರದಾಕರಭೂಷಣಾಂ ನಮಾಮಿ ಜ್ಞಾನದಾತ್ರೀಂ ಚ ದೇವೀಂ ಪುಸ್ತಕರೂಪಿಣೀಂ ದೇವೀಂ ಪುಸ್ತಕರೂಪಿಣೀಂ. ಹೀಗೆ ಹಲವು ಶ್ಲೋಕಗಳು ಸರಸ್ವತಿಯನ್ನು ವರ್ಣನೆ ಮಾಡ್ತವೆ. ಈ ಒಂದು ಶ್ಲೋಕಗಳನ್ನು ನಾವು ಗಮನಿಸ್ತಾ ಹೋದಾಗ ಕಮಲದ ಮೇಲೆ ಕೂತಂತಹ ಮತ್ತು ಬಿಳಿಯ ಸೀರೆ, ವೀಣಾ, ಪುಸ್ತಕ ಧಾರಿಣಿ, ಜಪಮಾಲಾ ಧಾರಿಣಿ, ಹೀಗೆಲ್ಲ ನಮಗೆ ಸುಂದರ ಮುಖಿ, ಹಾಗೆ ಮಂದ ಮಂದಸ್ಮಿತ, ಈ ರೀತಿಯ ಶಬ್ದಗಳನ್ನು ಈ ಶ್ಲೋಕಗಳಲ್ಲಿ ನಾವು ಕಾಣ್ತೇವೆ. ಆ ಸರಸ್ವತಿಯ ರೂಪನ್ನ ಮನುಷ್ಯನ ಆಕಾರಕ್ಕೆ ಹೋಲಿಸಿದಾಗ ಈ ಒಂದು ರೂಪನ್ನ ಋಷಿಮುನಿಗಳು ಕೊಡ್ತಾರೆ. ನಮ್ಮ ಆರ್ಷ ಪರಂಪರೆ ಸಾವಿರಾರು ಋಷಿಗಳು ಕೂಡ ಇದನ್ನು ಒಪ್ಪಿಕೊಂಡು ಬಂದಿದ್ದು ಹೇಗೆ? ಯಾರೊಬ್ಬರು ಬಂದು ಸರಸ್ವತಿಯನ್ನು ಆರಾಧನೆಯನ್ನು ಮಾಡಿದರೆ ಅದೇ ರೀತಿ ಇನ್ನೊಬ್ಬ ಋಷಿಮುನಿ ಕೂಡ ಮಾಡಿದಾಗ ಇದನ್ನು ಅನುಸರಿಸಿ ಬಂದಿದ್ದು ಅದು ಸತ್ಯವಿದ್ದ ಕಾರಣ ಮಾತ್ರ. ಹಾಗಾಗಿ ನಮ್ಮೊಳಗಿನ ಸರಸ್ವತಿಯನ್ನು ಉಲ್ಲೇಖಿಸಿ ಈ ಶ್ಲೋಕಗಳಿವೆ. ಶಂಕರಾಚಾರ್ಯರು ಅದ್ವೈತ ತತ್ವವನ್ನು ಹೇಳ್ತಾ ಬ್ರಹ್ಮ, ಮೂಲ ಪರಬ್ರಹ್ಮ ಮತ್ತು ನಮ್ಮ ಆತ್ಮ ಎರಡೂ ಕೂಡ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮೋ ಜೀವ ಏವ ನ ಪರಃ, ನಮ್ಮ ಜೀವವೇ ಬ್ರಹ್ಮ, ಈ ಬ್ರಹ್ಮವೇ ಪರಬ್ರಹ್ಮ ಎನ್ನುವಲ್ಲಿ ಅತ್ಯಂತ ಯಶಸ್ಸನ್ನು ಕಂಡು ಜಗತ್ತಿನ ರಹಸ್ಯವನ್ನು ಬಿಚ್ಚಿಟ್ರು. ಆ ಒಂದು ಪರಬ್ರಹ್ಮ ತತ್ವ ಬ್ರಹ್ಮ ಪತ್ನಿ ಅಥವಾ ಬ್ರಹ್ಮನ ಮಗಳು ಎಂಬುದಾಗಿ ಸರಸ್ವತಿಯನ್ನು ಕರೀತಾರೆ. ಇದಕ್ಕೆ ಕಾರಣವನ್ನು ಹಿಂದಿನ ಬಾರಿ ಹೇಳಿದ್ದೀವಿ. ನಮ್ಮ ಸರಸ್ವತಿ ಧ್ಯಾನಕ್ಕೆ ಬಂದಾಗ ಇದರ ನಿಜವಾದ ಅರಿವು ನಮಗೆ ಅರ್ಥವಾಗ್ತದೆ. ಯಾಕೆಂದರೆ ಇವತ್ತು ಇದನ್ನು ಪ್ರಶ್ನೆ ಮಾಡುವ ಮೂರ್ಖರ ಸಂತೆಯೇ ಇದೆ. ಯಾವ ರೀತಿಯಾಗಿ ಇದನ್ನು ನಮ್ಮ ಪುರಾಣಗಳಲ್ಲಾಗಲಿ ಋಷಿಮುನಿಗಳಾಗಿ ಹೇಳಿದ್ದಾರೆ ಎನ್ನುವುದನ್ನು ಅರ್ಥೈಸಿಕೊಳ್ಳದೆ ದುರುದ್ದೇಶಪೂರಿತವಾಗಿ ಬ್ರಹ್ಮನ ಪತ್ನಿ ಮಗಳು ಒಬ್ಬಳೇ, ಇದೆಂತಹ ಸಂಸ್ಕಾರ ಎನ್ನುವಂತಹ ಬುದ್ಧಿ ಜೀವಿಗಳು ಎಂದು ಕರೆಸಿಕೊಳ್ಳುವ ಸಂಖ್ಯೆ ಜಾಸ್ತಿ ಇದೆ. ಆದರೆ ಅದು ಕಾಲಘಟ್ಟ. ಆದರೆ ಇದೇ ಸತ್ಯ ಅಲ್ಲ. ಯಾವುದು ಸತ್ಯ, ಯಾಕಾಗಿ ಬಂದಿದೆ, ಋಷಿ ಪರಂಪರೆ ಏನನ್ನು ಅನುಸರಿಸಿದೆ, ಇದನ್ನು ನಾವು ನಮ್ಮ ಧ್ಯಾನದಲ್ಲಿ ಖಂಡಿತವಾಗಿಯೂ ಗಮನಿಸಿಕೊಂಡು ನಮ್ಮ ಆತ್ಮೋದ್ಧಾರವನ್ನು ಮಾಡಿಕೊಳ್ಳಲು ಅವಕಾಶ ಇದೆ. ಮುಖ್ಯವಾಗಿ ಯಾ ಕುಂದೇಂದು ತುಷಾರಹಾರ ಧವಲ, ಯಾವಳು ಆ ಒಂದು ಆ ತುಷಾರ ಅಂದರೆ ಹಿಮ, ಆ ಹಿಮದ ಬಿಳಿಯ ಬಣ್ಣವನ್ನು ಹೊತ್ತಿದ್ದಾಳೆ. ನೋಡಿ, ಇವಳು ಕುಳಿತಿರೋದು ಬಿಳಿಯ ಕಮಲದ ಮೇಲೆ. ಎಂತಹ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತೇನೆ. ಧ್ಯಾನ ಕ್ಲಾಸಿಗೆ ಯಾರ್ಯಾರೆಲ್ಲ ಜಾಯ್ನ್ ಆಗ್ತಿರೋ ಅವರಿಗೆ ಇದರ ಉತ್ತರವನ್ನು ಮುಂದಿನ ದಿನಗಳಲ್ಲಿ ನಾವು ಸಂಪೂರ್ಣವಾಗಿ ಹೇಳ್ತಾ ಬರ್ತೇವೆ. ಹಾಗಾಗಿ ಈ ಧ್ಯಾನ ಕ್ಲಾಸಿನ ಮೊದಲನೆಯ ಇದರಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನು ನಿಮಗೆ ಹೇಳಿ ಮುಂದಿನ ವಾರ ಇದಕ್ಕೆ ಉತ್ತರವನ್ನು ಹೇಳ್ತೇನೆ. ನೀವು ಅದನ್ನು ಹುಡುಕಿಕೊಂಡು ಬರಬಹುದು, ಇದಕ್ಕೆ ಉತ್ತರ ಏನಿರಬಹುದು. ಈ ಪ್ರಶ್ನೆಯನ್ನು ಕೇಳಿದರೆ ಖಂಡಿತವಾಗಿಯೂ ಕೂಡ ಹೇಗೆ ಚಾರ್ವಾಕ ಕೇಳಿದ್ನೋ ಅಂತಹ ಪ್ರಶ್ನೆಗಳು. ನೋಡಿ, ಯಾವ ಚಾರ್ವಾಕ ಅಂತ ಇದ್ದ, ಚಾರ್ವಾಕ ದರ್ಶನವೇ ಇದೆ. ನಾಸ್ತಿಕರು ನಾವು ದೇವರನ್ನು ನಂಬುವುದಿಲ್ಲ ಎನ್ನುವಂತಹ ಇವತ್ತಿನ ಜನರಿಗೂ ದೇವರನ್ನು ನಂಬ್ತೇನೆ ಅನ್ನುವ ಇವತ್ತಿನ ಜನರು ಏನಿದ್ದಾರೆ, ಅವತ್ತಿನ ಚಾರ್ವಾಕ ನಂಬಿದಷ್ಟು ದೇವರನ್ನು ಇವತ್ತಿನ ಜನ ನಂಬ್ತಾ ಇಲ್ಲ. ಅವನು ಸಂಪೂರ್ಣ ನಾಸ್ತಿಕನಾಗಿ ದೇವರನ್ನ ಇಲ್ಲ ಎಂಬುದಾಗಿ ಅವನು ಪ್ರತಿಪಾದನೆ ಮಾಡಿಕೊಂಡು ದರ್ಶನವನ್ನೇ ಬರೆದ. ಅದಕ್ಕೆ ಸಾಯಣ ಮಾಧವರು ಭಾಷ್ಯವನ್ನು ಕೂಡ ಬರೆದು ಉತ್ತರವನ್ನು ಕೊಡ್ತಾರೆ. ಹಾಗಾಗಿ ಈ ಒಂದು ಚಾರ್ವಾಕ ದರ್ಶನ ಇದೆ. ಚಾರ್ವಾಕ ಚೆನ್ನಾಗಿ ಮಾತನಾಡುವವರು, ಅವ್ರು ಹೇಳಿದ್ರೆ ಸತ್ಯ ಅಂತ ಅನ್ನಿಸ್ಕೊಳ್ಬೇಕು, ಆ ರೀತಿಯಾಗಿ ಮಾತನಾಡುವ ಪರಿ ಚಾರ್ವಾಕನಿಗಿತ್ತು. ಹಾಗಾಗಿ ಅನೇಕ ಪ್ರಶ್ನೆಗಳನ್ನು ಕೇಳ್ತಾನೆ. ಅಂಥದ್ದೇ ಪ್ರಶ್ನೆಗಳನ್ನು ನಾವು ನಿಮಗೆ ಕೇಳ್ತಾ ಇದ್ದೇವೆ. ಕಾರಣ ಏನು ಅಂದರೆ, ಋಷಿ ಮುನಿಗಳು ಸಹಸ್ರಾರು ವರ್ಷ ತಪಸ್ಸನ್ನು ಮಾಡಿ ಕಂಡ ಸತ್ಯವನ್ನ ಯಾವುದೋ ಒಂದು ರೂಪ ಕೊಟ್ಟು ಜನರಿಗೆ ಮಾರ್ಗದರ್ಶನವನ್ನ ಮಾಡಲಿಕ್ಕೆ ವ್ಯವಸ್ಥೆಯನ್ನ, ಪ್ರಬಲವಾದ ಹಾಗೂ ಶಾಶ್ವತವಾದ ವ್ಯವಸ್ಥೆಯನ್ನು ಕೊಟ್ಟರು. ಆ ವ್ಯವಸ್ಥೆಯನ್ನು ಪ್ರಶ್ನಿಸುವುದು ಅತಿ ಸುಲಭ. ಯಾವತ್ತೂ ಕೂಡ ಹಾಗೇನೆ, ಎಲ್ಲವನ್ನು ನೆಗೆಟಿವ್ ಅಂತ ಹೇಳುವುದು ತುಂಬ ಸುಲಭ. ಯಾವುದು ಸತ್ಯ ಇದೆಯೋ ಅದನ್ನು ಸಿದ್ಧಿಸಿ ತೋರಿಸುವುದಕ್ಕೆ ಕಾಲಘಟ್ಟವೇ ಅದಕ್ಕೆ ಉತ್ತರಿಸಬೇಕಾಗತ್ತೆ. ಆ ಕಾಲಕ್ಕೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ಉತ್ತರ ಬರಬೇಕಾಗತ್ತೆ. ಇವತ್ತು ನಾವು ಸರಸ್ವತಿಯ ಧ್ಯಾನವನ್ನು ಮಾಡ್ತಾ ಇದ್ದೀವಿ ಅಂತಾದರೆ ಈ ಸರಸ್ವತಿ ಅನ್ನೋದ್ರ ಬಗ್ಗೆ ವಿಶೇಷ ವರ್ಣನೆಯನ್ನು ಮುಂದಿನ ಕ್ಲಾಸ್ನಲ್ಲಿ ಖಂಡಿತವಾಗಿಯೂ ಕೊಡ್ತೇವೆ. ಅದಕ್ಕೂ ಮುಂಚೆ ನಾವೆಲ್ಲ ಫೋಟೋವನ್ನು ನೋಡಿರ್ತೇವೆ. ಈ ಶ್ಲೋಕಗಳ ಆಧಾರದ ಮೇಲೆ ಆ ಚಿತ್ರಕಾರ ಫೋಟೋವನ್ನು ಚಿತ್ರಿಸಿದ್ದಾನೆ. ಈ ಋಷಿಮುನಿಗಳು ಅವರ ಧ್ಯಾನಗಮ್ಯ ಸ್ಥಿತಿಯಲ್ಲಿ ಆ ಸರಸ್ವತಿಯನ್ನು ಕಂಡದ್ದನ್ನು, ಅವರು ಸರಸ್ವತಿಯನ್ನು ಕಂಡ ರೀತಿಯನ್ನ ಶ್ಲೋಕದ ರೂಪದಲ್ಲಿ ಬಿಂಬಿಸ್ತಾರೆ. ಹಾಗಾಗಿ ಇಲ್ಲಿ ಹೇಗೆ ಬಿಂಬಿಸಲಾಗುತ್ತೆ, ಒಂದು ಸರಸ್ವತಿಯ ಚಿತ್ರವನ್ನು ನೋಡಿದ್ರೆ ನಮ್ಗೇನೇನು ಕಾಣುತ್ತೆ ಅಂತಂದ್ರೆ, ಮೊದಲನೇದಾಗಿ ನೀರಿನ ಮೇಲಿರುವ ಕಮಲ. ಆ ಕಮಲ ಬಿಳಿಯ ಕಮಲ, ಅದರಲ್ಲಿ ಆಯ್ಕೆ ಮಾಡಿಕೊಂಡಿದ್ದು ಬಿಳಿಯ ಕಮಲ. ಬಿಳಿಯ ಕಮಲದ ಮೇಲೆ ಒಂದು ಸರಸ್ವತಿಯ ಮಾನುಷ ಮಾನುಷಿ ಶರೀರವುಳ್ಳಂತಹ ಸರಸ್ವತಿಯ ಪರಿಕಲ್ಪನೆ. ಒಂದು ಸಣ್ಣ ಕಮಲದ ಮೇಲೆ ಒಂದು ದೇಹ ಕೂತ್ಕೋಬಹುದಾ? ಇದು ಮೊದಲನೇ ಪ್ರಶ್ನೆ. ಎರಡನೇದಾಗಿ, ಒಂದು ಮನುಷ್ಯನ.
ದೇಹಕ್ಕೆ ಕುಳಿತುಕೊಳ್ಳುವಷ್ಟು ದೊಡ್ಡ ಕಮಲವೇನಾದರೂ ಇತ್ತ? ಎರಡನೇ ಪ್ರಶ್ನೆ. ಒಮ್ಮೆ ಆ ಕಮಲ ಅಷ್ಟು ದೊಡ್ಡದಾಗಿದ್ದರೆ ನೀರಿನ ಮೇಲೆ ಆ ಒಂದು ವ್ಯಕ್ತಿ ಆ ಕಮಲದ ಮೇಲೆ ಕುಳಿತರೆ ಅದು ಮುಳುಗಿ ಹೋಗುವುದಿಲ್ವಾ? ಮೂರನೇ ಪ್ರಶ್ನೆ. ಹಾಗೆ ನಾಲ್ಕನೇದಾಗಿ, ಇವಳು ಬಿಳಿಯ ವಸ್ತ್ರವನ್ನೇ ಧರಿಸಿರುವಂಥದ್ದು, ಬಿಳಿಯ ಸೀರೆಯನ್ನೇ ಉಟ್ಟಿರುವಂಥದ್ದು ಅಂತ ಎಲ್ಲ ಕಡೆ ಉಲ್ಲೇಖ ಬರ್ತದೆ. ಕೆಲವೊಮ್ಮೆ ಬಿಳಿಯ ಸೀರೆಗೆ ನಮ್ಮ ಶಾಸ್ತ್ರಗಳಲ್ಲಿ ಅಬದ್ಧತೆ ಇದೆ. ಅಂದರೆ ವೈಧವ್ಯದಲ್ಲಿ ಈ ಬಿಳಿಯ ಸೀರೆ ನೋಡುವ ಶಾಸ್ತ್ರ ಪದ್ಧತಿ ಇದೆ. ಹಾಗಾಗಿ ಈ ಸರಸ್ವತಿ ಕೂಡ ಅದೇ ರೀತಿನ ಅನ್ನುವಂಥ ಕೇಳುವವರು ಇವತ್ತಿನ ಜಗತ್ತಿನಲ್ಲಿ ಕಡಿಮೆ ಇಲ್ಲ, ಆ ಪ್ರಶ್ನೆ ಇದೆ. ಇನ್ನು ವೀಣೆ ಹಿಡ್ಕೊಂಡು ಅವಳಿಗೆ ಏನು ಕೆಲಸ? ಅವಳೇನು ವೀಣೆ ಕಲಿಬೇಕು ಅಂತ ವೀಣೆ ಕ್ಲಾಸಿಗೆ ಹೋಗೋದಕ್ಕೆ ಕೂತಿದ್ದಾಳ ಅಥವಾ ಯಾರಿಗಾರು ವೀಣೆ ಕಲಿಸ್ತಾ ಇದ್ದಾಳ? ಇದು ನಾಲ್ಕು ಐದನೇ ಪ್ರಶ್ನೆ. ಜಪದ ಸರ ಹಿಡ್ಕೊಂಡು ಅವಳೇನು ಜಪ ಮಾಡಬೇಕಾಗಿದೆ? ಯಾವ ದೇವರ ಜಪ ಅವಳಿಗೆ ಬೇಕಾಗಿದೆ? ಅವಳು ಯಾಕೆ ಜಪದ ಸರ ಹಿಡ್ಕೊಂಡಿದ್ದಾಳೆ? ಪುಸ್ತಕ ಹಿಡ್ಕೊಂಡು ಏನು ಎಕ್ಸಾಮಿಗೆ ಹೋಗ್ತಾಳ ಅವಳು? ಈ ರೀತಿಯಾದಂತಹ ಒಂದಿಷ್ಟು ಪ್ರಶ್ನೆಯನ್ನು ನಿಮ್ಮ ತಲೆಗೆ ಹಾಕಿದ್ದೇನೆ. ಇದನ್ನು ನೀವು ಅರ್ಥೈಸಿಕೊಳ್ಳುವುದು ತುಂಬ ಮುಖ್ಯ ಇದೆ. ಸರಸ್ವತಿ ಧ್ಯಾನಕ್ಕೆ ಈ ಪ್ರಶ್ನೆಗೆ ಉತ್ತರ ಮೊದಲನೇದಾಗಬೇಕಾಗತ್ತೆ. ಯಾಕೆಂದರೆ ಈ ಧ್ಯಾನಕ್ಕೆ ಬಂದವರನ್ನ ದಾರಿ ತಪ್ಪಿಸುವುದಕ್ಕೆ ಅನೇಕ ಇವತ್ತಿನ ಸೋಷಿಯಲ್ ಮೀಡಿಯಾಗಳು ಕೂಡ ಇರ್ತವೆ. ಹಾಗೆ ಹೀಗೆ ಈ ಋಷಿ ಪರಂಪರೆ ಸರಿ ಇಲ್ಲ, ಅವ್ರು ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು, ಏನೇನೆಲ್ಲ ಹೇಳ್ತಾರೆ. ಶಂಕರಾಚಾರ್ಯರನ್ನ ಏಕವಚನದಲ್ಲಿ ಮಾತನಾಡ್ತಾರೆ. ಹಾಗಾಗಿ ಯಾವ ವ್ಯಕ್ತಿಗೆ ಯಾವ ಸಾಧನೆಯನ್ನು ಮಾಡಲಿಕ್ಕೆ ಅಸಾಧ್ಯವೋ ಅಂತಹ ವ್ಯಕ್ತಿ ಸಾಧಿಸಿದ ಸಾವಿರಾರು ವರ್ಷದ ಹಿಂದೆ ಮಹಾ ಸಾಧನೆ ಮಾಡಿದ ವ್ಯಕ್ತಿಯನ್ನ ಏಕವಚನದಲ್ಲಿ ಮಾತನಾಡುವಷ್ಟು ಅಸಂಸ್ಕೃತರು ಇವತ್ತಿನ ದಿನದಲ್ಲಿ ಕಾಣ್ತಾರೆ. ಹಾಗಾಗಿ ನಮಗೆ ಹೊರ ಜಗತ್ತಿನ ವಿಷಯವನ್ನು ಅರ್ಥೈಸಿಕೊಂಡು ಒಳಗಡೆಯ ಸರಸ್ವತಿಯನ್ನು ಜಾಗೃತ ಮಾಡಿಕೊಳ್ಬೇಕಾಗಿದೆ. ಹಾಗಾಗಿ ಕಣ್ಣು ಮುಚ್ಚಿಕೊಂಡು ನಮ್ಮೊಳಗಿರುವ ಸರಸ್ವತಿಯನ್ನು ಜಾಗೃತ ಮಾಡಿಕೊಳ್ಳುವುದೇ ಈ ಸರಸ್ವತಿ ಧ್ಯಾನದ ಮೂಲ ಉದ್ದೇಶ. ಪೂರ್ವ ಜನ್ಮದ ಜ್ಞಾನವೂ ಕೂಡ ಅದು ಉದ್ಘಾಟನೆ ಆಗೋದಕ್ಕೆ, ಅರ್ಥಾತ್ ಓಪನ್ ಆಗೋದಕ್ಕೆ ಈ ಸರಸ್ವತಿಯ ಧ್ಯಾನ ತುಂಬ ಸಹಾಯ ಮಾಡುತ್ತೆ. ನಾವು ಈ ಕಾಲದ ವ್ಯಾವಹಾರಿಕ ಜಂಜಾಟದಲ್ಲಿ ನಮ್ಮ ನೈಜತೆಯನ್ನು ಮರ್ತಿದ್ದೇವೆ. ನಮ್ಮ ಮಾನಸಿಕ ಸಂತೋಷವನ್ನು ಪ್ರತಿ ಕ್ಷಣದ ಚಿಂತನೆಯಲ್ಲಿ ಕಳೆದುಕೊಳ್ತಾ ಇದ್ದೇವೆ. ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯು ಚಿಂತೆಯಾಗಿ ಪರಿವರ್ತಿತವಾಗ್ತಾ ಇದೆ. ಮನೆಯ ವ್ಯವಹಾರಗಳಿರ್ಬೋದು, ಜಮೀನಿನ ವ್ಯವಹಾರಗಳಿರ್ಬೋದು, ಹಾಗೆ ಗಂಡ ಹೆಂಡತಿಯ ಮಧ್ಯದಲ್ಲಿರುವ ಮಾತುಕತೆಗಳಿರ್ಬೋದು, ಮಕ್ಕಳನ್ನು ನಮ್ಮ ಮಕ್ಕಳನ್ನು ನಾವು ಹೇಗೆ ಸರಿ ಮಾಡಿಕೊಳ್ಬೇಕು ಎನ್ನುವುದಾಗಿರ್ಬೋದು, ಈ ಎಲ್ಲ ವ್ಯಾವಹಾರಿಕ ಜಂಜಾಟ ನಮ್ಮ ಮನಸ್ಸನ್ನು ನಿಂತ ನೀರಿಗೆ ಕಲ್ಲು ಹೊಡೆದಷ್ಟು ಪ್ರಭಾವಶಾಲಿಯಾಗಿ ಚಿಂತೆಯ ಅಲೆಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಹಾಗಾಗಿ ಈ ಚಿಂತೆಯ ಅಲೆಗಳು ಜ್ಞಾನದ ಪ್ರಾಬಲ್ಯತೆ ಇದ್ದಾಗ ಏಳುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಆ ಒಂದು ಜ್ಞಾನದ ಪ್ರಭಾವ ಬರಬೇಕು ಅಂದರೆ ಪೂರ್ವ ಪುಣ್ಯಾಂಶವನ್ನು ಗ್ರಹಿಸುವ ಮಾನಸಿಕ ಶಕ್ತಿಯನ್ನು ನಾವು ಜಾಗೃತ ಮಾಡಿಕೊಳ್ಬೇಕು. ಹಾಗಾಗಿ ಇವತ್ತಿನ ಈ ಒಂದು ಸರಸ್ವತಿ ಧ್ಯಾನವನ್ನು ಖಂಡಿತವಾಗಿಯೂ ಮುಂದುವರಿಸೋಣ ಈಗ. ಹಾಗಾಗಿ ಈ ಸರಸ್ವತಿಯ ವಿಚಾರದಲ್ಲಿ ಒಂದಿಷ್ಟು ಅಂಶಗಳನ್ನು ಈಗಾಗಲೇ ಹೇಳಿದ್ದೇನೆ. ಸಾಂಕೇತಿಕ ಚಾಲನೆಗಾಗಿ ಈ ಒಂದು ವಿಚಿತ್ರವಾದ ಪ್ರಶ್ನೆಗಳನ್ನು ಕೇಳುವ ಮೂಲಕ ಪ್ರಾರಂಭ ಮಾಡಿದ್ದೇನೆ. ಇದಕ್ಕೆಲ್ಲ ನಮ್ಮಲ್ಲಿ ಸಮರ್ಪಕವಾದ ಉತ್ತರವಿದೆ ಮತ್ತು ನೀವು ಕೂಡ ಕಂಡುಕೊಳ್ತೀರಾ. ನಿಮ್ಮ ಜೀವನವೂ ಕೂಡ ಸಂಪೂರ್ಣವಾಗಿ ಈ ಸರಸ್ವತಿ ಧ್ಯಾನಕ್ಕೆ ತೊಡಗಿದ ಮೇಲೆ ನಿಜವಾದಂತಹ ಈ ಯೋಗ ಅಂದರೆ ಏನು, ನಾವು ಹೇಗೆ ಬದುಕ್ತಾ ಇದ್ದೇವೆ, ಹೇಗೆ ಬದುಕಬೇಕು. ಎಷ್ಟೋ ಜನಕ್ಕೆ ಈ ಸರಸ್ವತಿ ಧ್ಯಾನ ಯಾವ ರೀತಿ ಮಾರ್ಗದರ್ಶನ ಮಾಡ್ಬೋದು ಅಂದರೆ, ಹೇಳಿದ ಹಾಗೆ ಮಾಡ್ತಾ ಬಂದರೆ ಮುಂದೆ ಏನೇನೆಲ್ಲ ನಡೀಲಿಕ್ಕಿದೆ ಎನ್ನುವಂತಹ ಒಂದು ಸರಿಯಾದಂತಹ ಒಂದು ಮೊದಲೇ ತಿಳಿಯುವಂಥ ವ್ಯವಸ್ಥೆ ಮಾನಸಿಕವಾಗಿ ರೂಪ ಆಗ್ತದೆ. ಯಾಕೆಂದರೆ ಒಂದು ಶುದ್ಧವಾದ ಮನಸ್ಸು ಎಲ್ಲವನ್ನು ಗ್ರಹಿಸುವ ಶಕ್ತಿಯನ್ನು ಹೊಂದುತ್ತೆ. ಹಾಗಾಗಿ ಮನಸ್ಸಿನ ಶುದ್ಧತೆ ಚಿತ್ತಶುದ್ಧಿ ಅಂತ ಕರಿತೇವೆ. ಈಗಾಗಲೇ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿ ರಾನತೋಸ್ಮಿ ಅಂತ ಪ್ರತಿ ಯೋಗದವರು ಕೂಡ ಹೇಳ್ತಾರೆ. ಯುಜ್ಯತೆ ಇತಿ ಯೋಗ. ಯೋ ಜೋಡಿಸುವುದನ್ನು ಯೋಗ ಅಂತ ಕರಿತೇವೆ. ಯಾವುದು? ಮನಸ್ಸು ಮತ್ತು ಬುದ್ಧಿ ಆ ಆತ್ಮದ ಜೊತೆಗೆ ಯಾವತ್ತು ಜೋಡಣೆ ಆಗುತ್ತೋ ಅದನ್ನು ಯೋಗ ಅಂತ ಕರಿತೇವೆ. ಹಾಗಾಗಿ ಪತಂಜಲಿ ಮಹರ್ಷಿ ಬರೆದಂತಹ ಯೋಗಶಾಸ್ತ್ರ ಏನಿದೆ ಅದು ಯೋಗೇನ ಚಿತ್ತಸ್ಯ ಮಲಂ ಅಪಾಕರೋತಿ ಅಂತಂದರೆ, ಆ ಯೋಗ ಮಾಡೋದ್ರಿಂದ ದೇಹದ ಒಂದು ಎಕ್ಸಸೈಸ್ ಅಂತ ಏನು ಮಾಡ್ತೀರಲ್ಲ, ಅದರ ಮೂಲ ಉದ್ದೇಶ ಅಲ್ಲಿ ಗೊತ್ತಿದೆ ಮಾಡುವವರಿಗೆ, ಪ್ರಾಣಾಯಾಮ ಧಾರಣ ಅದೆಲ್ಲ ಬರ್ತದೆ. ಅವೆಲ್ಲದರ ಮೂಲ ಉದ್ದೇಶ ಯೋಗೇನ ಚಿತ್ತಸ್ಯ ಮಲಂ ಅಪಾಕರೋತಿ, ಈ ಚಿತ್ತದ ಮಲವನ್ನು ದೂರ ಮಾಡ್ತಕ್ಕಂಥದ್ದೇ ಯೋಗದ ಮೂಲ ಉದ್ದೇಶ. ಯೋಗ ಬಂದು ದೈಹಿಕವಾದ ಎಕ್ಸಸೈಸ್ ಮಾಡಿ ಹೊರಗಡೆ ಹೋಗಿ ಯಾವುದೋ ಸೀರಿಯಲ್ ಬಗ್ಗೆ ಪಕ್ಕದ ಮನೆಯವ್ರ ಬಗ್ಗೆ ಮಾತಾಡಿದ್ವಿ ಅಂದರೆ ಯೋಗ ಸಂಪೂರ್ಣ ವ್ಯರ್ಥ ಆಗ್ತದೆ. ಹಾಗಾಗಿ ಆ ಚಿತ್ತದ ಮಲವನ್ನು, ಪೂರ್ವಜನ್ಮದಿಂದ ಬಂದ ಪಾಪಾಂಶವನ್ನು ಯಾವುದೆಲ್ಲ ಸ್ಟೋರೇಜ್ ಆಗಿದೆ, ಯಾವ್ಯಾವ ಪಾಪಾಂಶಗಳು ಸ್ಟೋರೇಜ್ ಆಗಿದೆಯಲ್ಲ ಅದನ್ನು ನಿವಾರಣೆ ಮಾಡಿಕೊಳ್ಳೋಕೆ ಪತಂಜಲ ಪತಂಜಲಿ ಮಹರ್ಷಿ ಯೋಗಶಾಸ್ತ್ರವನ್ನು ಬರೀತಾನೆ. ಹಾಗಾಗಿ ಈ ಧ್ಯಾನ, ಪ್ರಾಣಾಯಾಮ, ಧಾರಣ ಇವೆಲ್ಲ ಈ ಯೋಗಶಾಸ್ತ್ರದ ಅಡಿಯಲ್ಲೇ ಬರುವಂಥದ್ದು. ನಮ್ಮ ದೇಹ ಈ ಮನಸ್ಸಿಗೆ ಸಪೋರ್ಟ್ ಮಾಡಲಿ ಅನ್ನೋ ದೃಷ್ಟಿಯಿಂದ ಯೋಗ ತುಂಬ ಕೆಲಸ ಮಾಡುತ್ತೆ. ಹಾಗಾಗಿ ಈ ಯೋಗದ ವಿಷಯ ಯಾಕೆ ಬಂತು ಕೇಳಿದ್ರೆ, ಈ ಧ್ಯಾನ ನಾನು ಮೊದಲೇ ಹೇಳಿದೆ, ಧ್ಯೇಯವಿಟ್ಟುಕೊಳ್ಳದಿದ್ದರೆ ಅದು ಧ್ಯಾನವಲ್ಲ. ಧ್ಯೇಯವನ್ನು ಸರಳ ಸರಸ್ವತಿ ಧ್ಯಾನಕ್ಕಾಗಿ ನೀವೆಲ್ಲ ಬಂದಿದ್ದೀರಾ. ಈ ಸರಳ ಸರಸ್ವತಿಯ ಧ್ಯಾನದಲ್ಲಿ ಮೊದಲು ಈ ಒಂದು ಧ್ಯೇಯವನ್ನು ಮನಸ್ಸಿನಲ್ಲಿ ಫಿಕ್ಸ್ ಮಾಡಿಕೊಳ್ಳುವಂಥ ವ್ಯವಸ್ಥೆ ಆಕೆಂದೆಲ್ಲ ಆಗತ್ತೆ. ಯಾಕೆಂದರೆ ನಮ್ಮ ಜೀವನದಲ್ಲಿ ಅನೇಕ ವರ್ಷಗಳನ್ನು ಕಳೆದಿದ್ದೇವೆ. ನಮ್ಮ ಧ್ಯೇಯ ಯಾವುದಾಗಿದೆ? ನಾವು ಅತ್ಯಂತ ದೊಡ್ಡ ಶ್ರೀಮಂತರಾಗಬೇಕು, ಒದ್ದಾಡ್ತಾ ಇದ್ದೇವೆ.
ಯಾವುದರಲ್ಲಿ ಶ್ರೀಮಂತಿಕೆ ಆಗಬೇಕು? ಹಣದಲ್ಲಿ ಆಗಬೇಕು ಅಂತ ಚಿಂತನೆ ಮಾಡ್ತೇವೆ. ಆ ಧ್ಯೇಯ ಅಲ್ಲಲ್ಲಿ ಅಲ್ಲೋಲ ಕಲ್ಲೋಲವಾಗ್ತಾ ಅನೇಕ ವಿಧವಾದ ತೊಂದರೆಗಳನ್ನ, ಮನೆ ಕಟ್ಟಿದ್ವಿ, ಅಲ್ಲಿ ಮತ್ತೆ ಸಮಸ್ಯೆ ಶುರುವಾಯಿತು. ಹೀಗೆ ಅನೇಕ ವಿಧವಾದ ಸಮಸ್ಯೆಗಳನ್ನು ಹುಟ್ಟು ಹಾಕ್ತಾ ಇದೆಯೇ ಹೊರತು ಮಾನಸಿಕ ಶ್ರೀಮಂತಿಕೆಯನ್ನು ಕೊಡುವಲ್ಲಿ ಅದು ಯಶಸ್ಸನ್ನು ನಮ್ಮ ಧ್ಯೇಯ ಪಡೀಲಿಲ್ಲ. ಆದರೆ ನಮ್ಮ ಆಧ್ಯಾತ್ಮಿಕ ಚಿಂತನೆಯ ಮೂಲಕವಾಗಿ ಧ್ಯೇಯವನ್ನು ಫಿಕ್ಸ್ ಮಾಡಿದ್ರೆ ನಮ್ಮ ಎಲ್ಲ ಉದ್ದೇಶಗಳು ಕೂಡ ಸಕಾರಾತ್ಮಕವಾಗಿ ಪರಿವರ್ತಿತವಾಗುವಂಥ ಎಲ್ಲ ಯೋಗಗಳು ಈ ಸರಸ್ವತಿ ಧ್ಯಾನದಿಂದ ಸಾಧ್ಯ ಇದೆ. ಆದ್ದರಿಂದ ಈ ಮಾನಸಿಕವಾಗಿ ಈ ಒಂದು ಧ್ಯಾನ ಏನಿರ್ತದೆ, ಕಣ್ಣನ್ನು ಮುಚ್ಚಿಕೊಂಡಾಗ ಆಂತರಿಕವಾದ ಪ್ರಪಂಚದ ಅನಾವರಣವಾಗ್ತದೆ. ಇಡೀ ಬ್ರಹ್ಮಾಂಡ ದರ್ಶನವನ್ನು ಕಣ್ಣು ಮುಚ್ಚಿಕೊಂಡಾಗ ನೋಡ್ತೇವೆ. ಹಾಗಾಗಿ ಈ ಒಂದು ಧ್ಯಾನವನ್ನ ಈಗ ಪ್ರಾರಂಭಿಸೋಣ. ಹಾಗಾಗಿ ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೂ ಕೂಡ, ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೂ ಕೂಡ ಈ ಧ್ಯಾನವನ್ನ ಶಿವಮೊಗ್ಗದಲ್ಲಿ ನಾವು ರೋಟರಿ ಕ್ಲಬ್ ಸೆಂಟ್ರಲ್ ಈ ವಿಶಾಲ್ ಮಾಲ್ ಎದುರುಗಡೆ ನಾವು ಪ್ರಾರಂಭ ಇವತ್ತು ಸಾಂಕೇತಿಕವಾಗಿ ಚಾಲನೆ ಮಾಡಿದ್ದೇವೆ. ಹಾಗಾಗಿ ಯಾರ್ಯಾರು ಆಸಕ್ತರಿದ್ದಾರೆ, ಇದಕ್ಕೆ ಅನೇಕ ಕಾರಣಗಳಿದೆ, ಅವರೆಲ್ಲ ಬಂದು ಜಾಯ್ನ್ ಆಗಬೇಕು. ಈಗ ನಾವು ಈ ತರಗತಿಯನ್ನ, ಈ ತರಬೇತಿಯನ್ನ ನಾವು ಮುಂದುವರಿಸ್ತೇವೆ. ಹಾಗಾಗಿ ಇಲ್ಲಿಯ ಒಂದು ಅಂತರಾಳವನ್ನ ಅರ್ಥಕೊಳ್ಬೇಕು ಅಂದ್ರೆ ನನ್ನ ಕೋರ್ಸಿಗೆ ಬಂದು ಜಾಯ್ನ್ ಆಗಿ. ಧನ್ಯವಾದಗಳು ಹೇಳ್ತೇನೆ.